ನಿಮಗೇನಾದರೂ instant Glow ಬೇಕು ಅಂತ ನೀವು ಹುಡುಕ್ತಿದ್ರೆ ನೀವು ಆರಾಮಾಗಿ ಖಂಡಿತವಾಗಿ ಈ ವಿಡಿಯೋನ ನೋಡ್ಬೋದು. ಯಾಕಂದರೆ ಈ ವಿಡಿಯೋದಲ್ಲಿ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Hi, hello, welcome back to my channel. Friends, ಇವತ್ತು ನಿಮಗೆ ಒಂದು ಒಳ್ಳೆ ಯೂಸ್ಫುಲ್ ಆಗಿರೋ ಸೂಪರ್ ಆಗಿರೋ ಒಂದು ವಿಡಿಯೋ ತೊಗೊಂಡು ಬಂದಿದ್ದೀನಿ. ಅದೇನಪ್ಪ ಅಂದರೆ instant Glow. ಮತ್ತು ಈ ಒಂದು ರೆಮಿಡಿನ ನೀವು ಟ್ರೈ ಮಾಡೋದ್ರಿಂದ ನಮ್ಮ ಫೇಸ್ ಎಲ್ಲ ಚೆನ್ನಾಗಿ ಬ್ರೈಟ್ ಆಗುತ್ತೆ, ಕಲರ್ ಬರುತ್ತೆ, instant Glow ಬರುತ್ತೆ. ಮತ್ತು ಡೇ ಬೈ ಡೇ ಎಲ್ಲ ಸ್ಕಿನ್ನಲ್ಲಿನ ಮಾರ್ಕ್ಸ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ, ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಬನ್ನಿ ಈ ಒಂದು ರೆಮಿಡಿನ ರೆಡಿ ಮಾಡ್ಕೊಳ್ಳೋದಕ್ಕೆ ನಮಗೆ ಏನೇನೆಲ್ಲ ಬೇಕು ಅಂತ ಒಂದ್ಸರಿ ನೋಡ್ಕೊಂಡು ಬನ್ನಿ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ ತಗೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಹಾಕೋಬೇಕಾಗತ್ತೆ. ಕಡಲೆ ಹಿಟ್ಟು ನಮ್ಮ ಸ್ಕಿನ್ಗೆ ಎಲ್ಲ ರೀತಿ ಪ್ರಾಬ್ಲಮ್ಗೂ ಒಂದು ಒಳ್ಳೆ ಸೊಲ್ಯೂಷನ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಕಡಲೆ ಹಿಟ್ಟು ಜೊತೆಗೆ ಒಂಚೂರು ಅರಿಶಿಣ ಹಾಕೋಬೇಕಾಗತ್ತೆ. ಅರಿಶಿಣದ ಜೊತೆ ಒಂದು ಟೇಬಲ್ ಸ್ಪೂನ್ ಮೊಸರು ಹಾಕೋಬೇಕಾಗತ್ತೆ. ಸ್ವಲ್ಪ ಹುಳಿ ಇದ್ದರೆ ಮೊಸರು ಒಳ್ಳೆಯದು, ಏನು ತೊಂದರೆ ಇಲ್ಲ. ಹಳೆ ಮೊಸರು ಹುಳಿ ಇದ್ರೂ ಅದು ಇನ್ನೂ ಚೆನ್ನಾಗೇ ಆಗುತ್ತೆ. ಕಡಲೆ ಹಿಟ್ಟು, ಅರಿಶಿನ, ಮೊಸರು ಹಾಕ್ಕೊಂಡ್ಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನಾದರೂ ಪೇಸ್ಟು ಗಟ್ಟಿ ಆಯಿತು ಅಂದರೆ ಇನ್ನೂ ಸ್ವಲ್ಪ ಮೊಸರು ಹಾಕ್ಕೊಂಡು ಅದನ್ನು ಒಳ್ಳೆಯ ಒಂದು ಕ್ರೀಮ್ ಥರ ಆಗೋ ಥರ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಆಗಬೇಕು. ಈ ಥರ ಒಂದು ಕ್ರೀಮ್ ಟೆಕ್ಸ್ಚರ್ ಇದ್ದರೆ ಅಪ್ಲೈ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ. ಇದು ತುಂಬ ಗಟ್ಟಿಯಾಗಿ ಹೋದರೆ ಎಲ್ಲ ಕೆಳಗಡೆ ಬಿದ್ದೋಗುತ್ತೆ, ಫೇಸ್ ಮೇಲೆ ನಿಲ್ಲೋದಿಲ್ಲ ಇದು. ಮತ್ತು ಇನ್ನೊಂದು ವಿಚಾರ ಏನಂದರೆ, ಕೆಲವರಿಗೆ ಅರಿಶಿನ ಗಿಡ್ಸೋದಿಲ್ಲ ಅವರಿಗೆ, ಅಂಥವರು ಈ ಕಸ್ತೂರಿ ಅರಿಶಿನ ಅಂತ ಸಿಗುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಯಾವ ರೀತಿ ಈ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ಳೋದು ಅಂತ ನೋಡಿದ್ರಿ. ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಆಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ನಾವು ಯಾವುದೇ home remedies ಆಗಲಿ ಏನೇ ಒಂದು ಫೇಸ್ಗೆ ಅಪ್ಲೈ ಮಾಡುವಾಗ ಮುಖದ ಮೇಲೆ ಯಾವುದೇ ರೀತಿಯ ಕ್ರೀಮ್ ಆಗಲಿ ಅದೆಲ್ಲ ಏನೂ ಇರಬಾರ್ದು. ಸೊ ನಾನಿವಾಗ ಫೇಸ್ ವಾಶ್ ಮಾಡಿದ್ದೀನಿ. ವಿಡಿಯೋ ಚೆನ್ನಾಗಿ ಬರಲಿ ಅಂತ ಸ್ವಲ್ಪ ಲಿಪ್ಸ್ಟಿಕ್ ಆಗಿದೆ, ಸೊ ಅದನ್ನು ಕೂಡ ನಾನು ತೆಗಿತಾ ಇದ್ದೀನಿ. ಲಿಪ್ಸ್ಟಿಕ್ ಎಲ್ಲ ಈ ರೀತಿ ತೆಗೆದಾದ್ಮೇಲೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಆಗಿದೆ ನಾವು ರೆಡಿ ಮಾಡ್ಕೊಂಡಿರೋ ಪ್ಯಾಕು. ಇವಾಗೆಲ್ಲ ನೀಟಾಗಿ ಫೇಸ್ಗೆ ಅಪ್ಲೈ ಮಾಡೋಣ ಬನ್ನಿ. ನಿಜವಾಗ್ಲೂ ಇದು ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿದೆ. ಬಟ್ ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕಿದ್ದನ್ನು ವಾರದಲ್ಲಿ ಎರಡರಿಂದ ಎರಡು ಸರಿ ಆದರೂ ಅಟ್ಲೀಸ್ಟ್ ಹಚ್ಕೋಬೇಕು. ನೀವು ಕರೆಕ್ಟಾಗಿ ಅಪ್ಲೈ ಮಾಡ್ತಾ ಬಂದರೆ ನಿಮಗೇ ಗೊತ್ತಾಗುತ್ತೆ ಚೇಂಜಸ್ಸು ಯಾವ ರೀತಿಯಾಗಿದೆ ಅಂತ.
ಒಳ್ಳೆ ಗ್ಲೋ ಬರುತ್ತೆ, ಮಾರ್ಕ್ಸ್ ಕಡಿಮೆ ಆಗುತ್ತೆ. ಮತ್ತು ನೋಡಿ, ಈ ರೀತಿ ಅಪ್ಲೈ ಮಾಡಿದ್ಮೇಲೆ ಸ್ವಲ್ಪ ನೀವು ಸ್ಕ್ರಬ್ ಥರ ಲೈಟಾಗಿ ಸ್ಕ್ರಬ್ ಥರ ಮಾಡಿಕೊಂಡು ಆಮೇಲೆ ಒಂದು ಟ್ವೆಂಟಿ ಮಿನಿಟ್ಸು ಇದು ಡ್ರೈ ಆಗೋವರೆಗೂ ಬಿಟ್ಕೊಂಡು ಆಮೇಲೆ ವಾಶ್ ಮಾಡಿದ್ರೆ ಆಯಿತು. ಲೈಟಾಗಿ ಒಂದು ಮಸಾಜ್ ಕೊಟ್ಟರೆ ಚೆನ್ನಾಗಿರುತ್ತೆ. ಈ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಕೂಡ ಇದು ರಿಮೂವ್ ಆಗುತ್ತೆ. ಒಂದು ಸ್ಕ್ರಬ್ ಥರ ಕೂಡ ಇದು ಕೆಲಸ ಮಾಡುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡಬೇಕು. ಫೇಸಿಗೆ ಮಾತ್ರ ಅಲ್ಲ, ಕುತ್ತಿಗೆ ಎಲ್ಲ ಕಡೆ ನೀವು ಹಚ್ಕೋಬೋದು ಇದನ್ನು. ನಾನಿಲ್ಲಿ ಬರೀ ಫೇಸಿಗೆ ಮಾತ್ರ ಹಚ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಆಮೇಲೆ ಸಮ್ಮರ್ ಆಗಿರೋದ್ರಿಂದ ಕೆಲವರಿಗೆ ಅರಿಶಿನ ಹಚ್ಚಿದ್ರೆ ಮುಖದ ಮೇಲೆ ಪಿಂಪಲ್ ಎಲ್ಲ ಆಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಸೊ ಅಂಥವ್ರು ಒಂದು ಚಿಟಿಕೆ ಸ್ವಲ್ಪನೇ ಸ್ವಲ್ಪ ಹಾಕೋಬೇಕಾಗುತ್ತೆ ಅರಿಶಿನ, ಇಲ್ಲಾಂದರೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅರಿಶಿನ ನಮಗೆ ಆಗುತ್ತೆ ಅಂದರೆ ನೀವು ಆರಾಮಾಗಿ ಇನ್ನು ನಾನು ತೋರಿಸಿದ್ರಕ್ಕಿಂತ ಇನ್ನೂ ಒಂಚೂರು ಜಾಸ್ತಿನೇ ಅರಿಶಿನ ಹಾಕ್ಕೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಎಲ್ಲ ಕಡೆಯೂ ಅಪ್ಲೈ ಮಾಡಬೇಕು. ಕಣ್ಣಿಗೆ ಬಿಟ್ಟು ಕಣ್ಣಿಂದ ಸ್ವಲ್ಪ ದೂರದಲ್ಲೇ ಅಪ್ಲೈ ಮಾಡ್ಕೋಬೇಕು ಯಾವುದೇ ರೆಮಿಡೀಸ್ ಆದ್ರೂ ಕೂಡ. ನಾವಿಲ್ಲಿ ಮೊಸರು ಬಳಸಿರೋದ್ರಿಂದ ಮೊಸರು ಒಂದು ಬ್ಲೀಚ್ ಥರ ಕೆಲಸ ಮಾಡುತ್ತೆ. ಮತ್ತು ಇನ್ನೊಂದು, ಬರೀ instant Glow ಮಾತ್ರ ಅಲ್ಲ, ಸ್ಕಿನ್ನು ಕೂಡ ತುಂಬ ಸ್ಮೂತ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಯಾರ್ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಯಾರ್ಯಾರೆಲ್ಲ ಮೊದಲನೇದಾಗಿ ಇವಾಗ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಇನ್ನು ತುಂಬ ಒಳ್ಳೊಳ್ಳೆ ವೀಡಿಯೋಸನ್ನೇ ನಾನು ಅಪ್ಲೋಡ್ ಮಾಡ್ತೀನಿ. ನಾನು ಮಿಕ್ಸ್ ಮಾಡ್ಕೊಂಡಿರೋದು ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಆಯಿತು ಫೇಸ್ಗೆ. ಸೊ ಮಿಕ್ಕಿದೆಯಲ್ಲ ಅಂತ ಇನ್ನು ಎಲ್ಲೆಲ್ಲೆಲ್ಲ ಗ್ಯಾಪ್ ಇದೆ ಅಲ್ಲೆಲ್ಲ ಫಿಲ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಈ ರೀತಿ ಆದಮೇಲೆ ಇನ್ನು ಎಷ್ಟು ಮಿಕ್ಕಿದೆ ಡ್ರೈ ಆದಮೇಲೆ ವಾಶ್ ಮಾಡಿದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ನಾನು ಫೇಸ್ ವಾಶ್ ಮಾಡಿದ ತಕ್ಷಣವೇ ನಿಮಗೆ ಯಾವ ರೀತಿ ರಿಸಲ್ಟ್ ಇದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನೋಡ್ತಾ ಇರ್ಬೋದು ನೀವೇ ಎಷ್ಟು ಚೆನ್ನಾಗಿ ಗ್ಲೋ, ಒಂದು ಸರಿಗೆ ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ ಅಂತ. ಬಟ್ ನಾನು ಇದು ಮೊದಲನೇ ಸರಿ ಏನಲ್ಲ, ಈ ಹಿಂದೆ ಕೂಡ ನಾನು ತುಂಬ ಸರಿ ಅಪ್ಲೈ ಮಾಡಿರ್ತೀನಿ, ಇದನ್ನೆಲ್ಲ ರೆಗ್ಯುಲರಾಗಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ನೀವೇ. ಸೊ ಅದಕ್ಕೆ ನಾನು ಫೇಸ್ ವಾಶ್ ಮಾಡಿದ ತಕ್ಷಣ ನಿಮಗೆ ತೋರಿಸಿದ್ದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಾವಾಗಲೇ ಹೇಳ್ದಂಗೆ ನಿಮಗೆ ಏನಾದರೂ ಅರ್ಜೆಂಟಲ್ಲಿ ಏನಾದರೂ ಫಂಕ್ಷನ್ಸ್ ಏನಾದರೂ ಇದೆ ಅಂದರೆ ನೀವು ಇದನ್ನು ಆರಾಮಾಗಿ ಅಪ್ಲೈ ಮಾಡ್ಕೋಬೋದು. ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ರಿಸಲ್ಟ್ ಅಂತ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಮುಂದೆ ಕೂಡ ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋನ ನಾನು ನಿಮಗೆ ಕೊಡ್ತೀನಿ. ಮತ್ತು ನಿಮಗೆ ಯಾವುದಾದ್ರೂ ಈ ವಿಡಿಯೋ ಯಾವುದಾದ್ರೂ ಒಂದು home remedies ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಮಾಡ್ತೀನಿ. Thank you.